ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸುಧಾರಣೆಗೆ ಹಡಪದ ಅಪ್ಪಣ್ಣನವರ ಕೊಡುಗೆ ಅಪಾರ. ಮೌಢ್ಯ ಮೀರಿ ಮನುಷ್ಯತ್ವದ ನೆಲೆಗಟ್ಟಿನಲ್ಲಿ ಸತ್ಕಾರ್ಯಗಳನ್ನು ಮಾಡುವ ಮೂಲಕ ಸಾರ್ಥಕ ಬದುಕನ್ನು ಬದುಕಬೇಕು ಎಂಬ ಸಂದೇಶವನ್ನ ತಮ್ಮ ವಚನಗಳ ಮುಖಾಂತರ ಮಾಡಿದರು ಶರಣರು. ಶರಣರು ತೋರಿದ ಜ್ಞಾನದ ಪಥದಲ್ಲಿ ನಡೆದು ಜೀವನವನ್ನ ಸಾರ್ಥಕಪಡಿಸಿಕೊಳ್ಳಬೇಕು. ನಮ್ಮ ಇವತ್ತಿನ ಕಾಲದ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡುವ ಜೊತೆಗೆ ಶಿವಶರಣರ ವಚನಗಳನ್ನು ಮತ್ತು ಪುಸ್ತಕಗಳನ್ನು ಓದುವಂತೆ ತಿಳಿ ಹೇಳಬೇಕು. ವಚನ ಸಂಸ್ಕೃತಿ ಮನೆ ಮನೆಗಳಿಗೆ ತಲುಪುವಂತಾಗಬೇಕು. ಅವರ ವಿಚಾರಧಾರೆಗಳು ಸಮರ್ಪಕವಾಗಿ ಅನುಷ್ಠಾನಗೊಂಡಲ್ಲಿ ಮಾತ್ರ ಶರಣರಿಗೆ ಗೌರವ ಸಲ್ಲಿಸುತ್ತೆ ಅಂತ ಹೇಳಿ ನಾವೆಲ್ಲರೂ ನಮ್ಮ ಪೂರ್ವಜರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯಬೇಕು. ವಚನಗಳ ಸಂಶೋಧನೆ ನಿರಂತರವಾಗಿ ನಡೆಯಬೇಕು. ಅವರ ವಚನಗಳಲ್ಲಿ ಆದರ್ಶ ವಿಚಾರಗಳು ಕೇವಲ ಜಯಂತಿಗಳಿಗೆ ಮಾತ್ರ ಸೀಮಿತವಾಗದೆ ಪ್ರತಿಯೊಬ್ಬರ ಜೀವನದಲ್ಲೂ ತಮಗೆ ಆದಷ್ಟು ನಾವು ಅಳವಡಿಸಿಕೊಳ್ಳಬೇಕು ಅಂತ ಹೇಳ್ತಾ ಅಂಥದ್ದೇ ಒಂದು ಹಡಪದ ಅಪ್ಪಣ್ಣನವರ ವಚನವನ್ನು ನೋಡೋಣ ಸ್ನೇಹಿತರೆ. ತಮ್ಮ ಕೆಲಸವನ್ನ ತಾವು ಮಾಡಿ ಇನ್ನೊಬ್ಬರ ಕೆಲಸದಲ್ಲಿ ಮೂಗು ತೂರಿಸುವುದನ್ನು ಬಿಟ್ಟು ಯಾವುದೇ ಹಂಗಿಲ್ಲದೆ ಬದುಕನ್ನು ಕಟ್ಟಿಕೊಳ್ಳುವ ಅನಿವಾರ್ಯತೆ ಇರುವುದರಿಂದ ಇಂದು ಇಂತಹ ಒಂದು ವಿಚಾರಗಳನ್ನು ತಿಳಿಸುವ ವಚನಗಳು ಬೆಳಕಾಗಬೇಕಾಗಿದೆ. ಇವರ ಒಂದು ಇನ್ನೊಂದು ವಚನದಲ್ಲಿ ತನುಮನ ಧನವನ್ನು ದಾನವ ಮಾಡಿದೆಹನೆಂದು ಬೀಗುವವರನ್ನ ಕುರಿತು ರಚಿಸಿದ ವಚನ ತುಂಬಾ ಅದ್ಭುತವಾಗಿದೆ. ತನುವ ಕೊಟ್ಟು ಭಕ್ತರಾದವರೆಂಬರು, ಮನವ ಕೊಟ್ಟು ಭಕ್ತರಾದೆವೆಂಬರು, ಧನವ ಕೊಟ್ಟು ಭಕ್ತರಾದೆವೆಂಬರು, ತನು ಮನ ಧನವೆಂತು ಕೊಟ್ಟಿರಿ ಹೇಳಿರೆನ್ನ ನಿಮ್ಮ ಒಡವೆ ನಿಮ್ಮಲ್ಲಿಯೇ ಇದೆ. ಅದು ಹೇಗೆಂದರೆ ಬಲ್ಲವರು ನೀವು ಕೇಳಿ, ತನುವ ನೀವು ಕೊಟ್ಟರೆ ನೀವು ರೂಪಾಗಿ ಇರುವುದಕ್ಕೇನು, ಮನವ ನೀವು ಕೊಟ್ಟರೆ ನಿಮಗೆ ನಡೆನುಡಿ ಚೈತನ್ಯವೇನು, ಧನವ ನೀವು ಕೊಟ್ಟರೆ ಕ್ಷುತ್ತಿಗೆ ಭಿಕ್ಷಿ ಸೀತಕ್ಕೆ ರಗಟೆಯೇನು ಅಂತೆಲ್ಲ ಕೇಳಿರೆನ್ನ. ತನುವ ಕೊಟ್ಟು ದಾವುದೆಂದರೆ ಹುಸಿ ಹೋದರೆ ಹುಟ್ಟೇನು ತೊಟ್ಟೇನೆಂಬ ಗುಣವೊಳಿದರೆ ತನುವೇ ಗುರುವಾಯಿತು. ಮನವ ಕೊಟ್ಟುವುದಾವುದೆಂದರೆ ವ್ಯಾಕುಲವೆಲ್ಲ ಅಳಿದು ನಿರಾಕುಲವಾಗಿ ನಿಂದರೆ ಮನವೇ ಲಿಂಗವಾಯಿತು. ಧನವ ಕೊಟ್ಟಿಹೆನೆಂದಾದರೆ ಇಂದಿಗೆ ನಾಳೆಗೆ ಎಂಬ ಸಂದೇಹಕ್ಕೆ ಭಾವಕ್ಕೆ ಭಯಕ್ಕೆ ಭವವಳಿದು ಜಂಗಮವಾಯಿತು. ಇಂತಿದೀಗ ಆದ್ಯರ ನಡೆನುಡಿ ಮಾಟಕೂಟ ಇದನ್ನರಿಯದೆ ಏನೊಂದು ಮಾಡಿದರು ನೀಡಿದರು ಕೊಟ್ಟರು ಕೊಂಡರು ವಾಯಕ್ಕೆ ವಾಯ ಬಸವಪ್ರಿಯ ಕೂಡಲ ಚನ್ನ ಬಸವ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಈ ರೀತಿಯಾಗಿ ತನುಮನ ಧನದ ಅರ್ಥ ಆಶಯವನ್ನ ಅರಿಯಬೇಕಾಗಿದೆ. ಇವುಗಳ ಒಂದು ವಾಸನೆಯು ಮನಸ್ಸಿನಲ್ಲಿ ಅರಿದು ಪರಿಶುದ್ಧವಾಗಬೇಕಾಗಿದೆ. ಇಲ್ಲದಿದ್ದರೆ ನಮ್ಮಯ ಭಕ್ತಿಯು ಭಿನ್ನ ಭಕ್ತಿಯಾಗಿ ಡಾಂಬಿಕವಾಗುತ್ತದೆ. ನಾವು ಅರ್ಪಿಸುವ ಭಕ್ತಿಯ ದಾನವು ಯಾವುದೇ ವ್ಯಾಪಾರ ವಹಿವಾಟಿನಂತೆ ಕೊಟ್ಟು ತೆಗೆದುಕೊಳ್ಳುವಂತಿರಬಾರದು. ಇಂದು ನೀಡಿದ ತನುಮನ ಧನದ ದಾನಕ್ಕೆ ಪ್ರತೀಕಾರವಾಗಿ ಭಗವಂತನಿಂದ ಬಡ್ಡಿ ಸಮೇತವಾಗಿ ಕೇಳುವ ಒಂದು ಸಣ್ಣ ಬುದ್ಧಿಯಿಂದ ದೂರವಾಗಿ ಪರಿಶುದ್ಧವಾದ ಭಕ್ತಿಯಿಂದ ಸಮರ್ಪಿಸಿದಾಗ ಮಾತ್ರ ಆ ದಾನಕ್ಕೆ ಧ್ಯಾನಕ್ಕೆ ಧನ್ಯತೆ ದೊರಕುತ್ತೆ. ಹಾಗಾಗಿ ಯಾರು ತನುವನ್ನು ಅರ್ಪಿಸಿದ್ದೇನೆಂದು ಹೇಳಿದರೆ ಆ ತನುವಿನ ಅಭಿಮಾನ ಅವರಲ್ಲಿ ಅಳಿದಿರಬೇಕು. ಮನವ ಅರ್ಪಿಸಿದೆನೆಂದರೆ ಆ ಮನದ ಆತಂಕ ಅಳಿದಿರಬೇಕು. ಧನವ ಕೊಟ್ಟೆನೆಂದರೆ ಆ ಧನದ ಆಸೆ ಅಳಿದಿರಬೇಕು. ಅಲ್ಲಿ ಕೊಟ್ಟು ಪಡೆದ ಕೊಟ್ಟು ಕುದಿಯುವ ಭಾವಕ್ಕೆ ಅವಕಾಶವಿರದೆ ನಾಳಿನ ಸಂದೇಹಗಳಿಗೆ ಮನದಲ್ಲಿ ಜಾಗ ನೀಡದಿದ್ದಾಗ ಮಾತ್ರ ತನುವು ಗುರುವಿನ ಗದ್ದುಗೆ ಏರುತ್ತದೆ, ಮನವು ಲಿಂಗದ ಸ್ವರೂಪವಾಗುತ್ತದೆ, ಧನವು ಜಂಗಮ ಜಗಲಿ ಏರುತ್ತೆ. ಇದಕ್ಕೆ ಹೊರತಾಗಿ ಅರ್ಪಿಸಿದೇವೆಂದರೆ ಹಡಪದ ಅಪ್ಪಣ್ಣನವರು ಹೇಳಿರುವಂತೆ ವಾಯಕ್ಕೆ ವಾಯ ಅಂದರೆ ಅದು ಕೇವಲ ಕಪಟ ನಾಟಕವೆಂದಾಗುತ್ತೆ. ಬಹಳಷ್ಟು ವಚನಕಾರರು ಭಕ್ತಿಗೆ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಭಕ್ತಿ ಎಂಬುದು ತೋರುಂಬ ಲಾಭವಲ್ಲ, ಹಾಗೆಯೇ ಭಕ್ತನಾಗುವುದು ಕೂಡ ಅಷ್ಟು ಸುಲಭದ ಕೆಲಸವೂ ಅಲ್ಲ. ಅಂಥದ್ರಲ್ಲಿ ಭಕ್ತಿಯ ಹೆಸರೇಳಿ ಬದುಕುವ ವ್ಯಕ್ತಿಗಳಿಗೇನು ಇಂದಿನ ದಿನಮಾನದಲ್ಲಿ ಕಡಿಮೆ ಇರಲಿಕ್ಕಿಲ್ಲ. ಹಾಗಾಗಿಯೇ ಬಹುತೇಕ ವಚನಕಾರರು ಭಕ್ತಿಯ ಕುರಿತಾಗಿ ತಮ್ಮ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಬರು ಸೆಗಟಿನ ಭಕ್ತಿ ದಿಟವೆಂದು ನೆಚ್ಚಲು ಬೇಡ, ಮಠದೊಳಗಿನ ಬೆಕ್ಕು ಇಲಿಯ ಕಂಡು ಪುಟನೆ ನೆಗೆದಂತಾಯ್ತು ಕಾಣ ರಾಮನಾಥ ಎಂದು ಹೇಳುವ ಮೂಲಕ ಜೇಡರ ದಾಸಿಮಯ್ಯನವರು ಡಾಂಬಿಕ ಭಕ್ತಿಗೆ ಮುಖವಾಡವನ್ನು ಕಳಚಿದ್ದಾರೆ. ಮೋಸಗಾರನ ಭಕ್ತಿಯು ಸತ್ಯವಾದುದೆಂದು ತಿಳಿದು ಮೋಸ ಹೋಗದಿರುವಂತೆ ಎಚ್ಚರಿಸಿದ್ದಾರೆ. ಬೆಕ್ಕು ಎಷ್ಟು ವೇದಾಂತ ಕೇಳಿದರೂ ಶಾಂತವಾಗಿ ಧ್ಯಾನದಲ್ಲಿ ಕುಳಿತಿರಲು ಇಲಿಯ ಕಂಡೊಡನೆ ನೆಗೆದು ಹಿಡಿದಂತಾಯಿತು ಮೋಸಗಾರನ ಭಕ್ತಿ ಇರುತ್ತೆ ಎಂಬ ಜೇಡರ ದಾಸಿಮಯ್ಯನವರ ವಚನದಲ್ಲೂ ಕೂಡ ಖಂಡಿತ ವಾದವಿದೆ. ಅಂದಿನ ಮತ್ತು ಇಂದಿನ ಜನಜೀವನದ ಒಂದು ಕಟುಸತ್ಯವಾದ ವಾಸ್ತವದ ವಿಮರ್ಶೆ ಇದೆ. ಇದಕ್ಕೆ ವಿಭಿನ್ನವೆಂಬಂತೆ ಹಡಪದ ಅಪ್ಪಣ್ಣನವರು ತಮ್ಮ ವಚನದಲ್ಲಿ ಭಕ್ತನ ಇರುವಿಕೆಯನ್ನು ಸಮರ್ಪಿಸಿಕೊಂಡಿರುವ ರೀತಿ ಬಹಳ ರೋಮಾಂಚನಕಾರಿಯಾಗಿದೆ. ನಮ್ಮ ಶರಣರು ವೇಷವ ತೋರಿ ಗ್ರಾಸವ ಬೇಡುವರೆಲ್ಲ, ದೇಶವ ತಿರುಗಿ ಕಲಿತ ಮಾತ ನುಡಿದವರೆಲ್ಲ, ಲೇಸಾಗಿ ನುಡಿದವರು, ಆಶೆಯಿಲ್ಲದೆ ನಡೆದವರು, ರೋಷವಿಲ್ಲದೆ ನುಡಿದವರು, ಹರುಷವಿಲ್ಲದೆ ಕೇಳುವವರು, ವಿರಸವಿಲ್ಲದೆ ಮುಟ್ಟುವವರು, ಸರಸವಿದ್ದಲ್ಲಿಯೇ ವಾಸಿಸುವರು. ಇಂತಪ್ಪ ಬೆರೆಸಿ ಬೇರಿಲ್ಲದ ನಿಜೈಕ್ಯಂಗೆ ನಮೋ ನಮೋ ಎಂಬೆ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ, ಇಂತಪ್ಪ ಶರಣರ ನೆಲೆಯ ನಾನೆತ್ತ ಬಲ್ಲೆನಯ್ಯ ಎಂಬ ಈ ವಚನದಲ್ಲಿ ಶರಣರು ಮಾಡುವ ಭಕ್ತಿ ಜೀವನದ ಮುಖವಾಡವಿಲ್ಲದ ನೈಜವಾದದ್ದು ಎಂಬುದನ್ನು ಹೇಳುವುದರ ಮೂಲಕ ಆದರ್ಶ ಶರಣ ತತ್ವದ ಸ್ಥಿತಿಯನ್ನ ವರ್ಣಿಸಿದ್ದಾರೆ. ಆದರೆ ಎಲ್ಲ ಶರಣರು ತಮ್ಮ ಭಕ್ತಿಯನ್ನ ಹೀಗೆ ಮಾಡುವುದಿಲ್ಲ ಎಂಬುದನ್ನು ತಿಳಿಸಿ ಆ ಮೂಲಕ ಶರಣರ ನಾಟಕೀಯತೆಯನ್ನ ದಾಸಿಮಯ್ಯನವರ ಸ್ಮರಿಸಿ ವಿಡಂಬನೆ ಮಾಡಿದುದನ್ನು ಇವೆರಡು ವಚನದಲ್ಲಿ ಕಾಣಬಹುದಾಗಿದೆ. ಇವರ ಇನ್ನೊಂದು ವಚನದಲ್ಲಿ ಹೊತ್ತು ಹೊತ್ತಿಗೆ ಲಿಂಗ ಪೂಜೆಯ ಮಾಡಿಯೂ ಮತ್ತೆಯೂ ಸತ್ಯವಾದುದು ನಿತ್ಯವೆಂದರಿಯದೆ ಕೆಟ್ಟವರೆಲ್ಲ ಜಗವು ಸತ್ಯವಾಗಿ ನುಡಿಯುವ ಶರಣರ ಕಂಡರೆ ಕತ್ತೆ ಮಾನವ ರೆತ್ತಬಲ್ಲರೋ ಅಸತ್ಯವೇನೋ ನುಡಿದು ಹುಸಿಯನ್ನೇ ಬೋಧಿಸುವ ಹಸುಕರ ಕಂಡರೆ ಇತ್ತ ಬನ್ನಿ ಎಂಬರು. ಇಂತಪ್ಪ ಅನಿತ್ಯ ದೇಹಿಗಳ ಭಕ್ತರೆಂದು ಜಂಗಮವೆಂದು ನೋಡಿದರೆ, ನುಡಿಸಿದರೆ, ಮಾತನಾಡಿದರೆ, ನೀಡಿದರೆ ಅಘೋರ ನರಕವೆಂದು ನಮ್ಮ ಆದ್ಯರ ವಚನ ಸಾರುತ್ತದೆ. ಬಸವಪ್ರಿಯ ಕೂಡಲಚನ್ನ ಬಸವಣ್ಣ. ಅಂಗವ ಮಾರಿಕೊಂಡು ಉಂಬಾತನ ಟಕ್ಕ ಲಿಂಗವ ಮಾರಿಕೊಂಡು ಉಂಬಾತನೊಬ್ಬ ಟಕ್ಕ ಜಂಗಮವ ತೋರಿಕೊಂಡು ಉಂಬಾತನೊಬ್ಬ ಟಕ್ಕ ಇವರು ಮೂವರು ಕಂಗಳು ಕಾಲು ಹೋದವರ ಸಂಘದಂತೆ ಲಿಂಗ ಜಂಗಮಕ್ಕೆ ದೂರ ನಮ್ಮ ಶರಣರ ಸಂಘ ಸುಖಕ್ಕೆ ಸಲ್ಲರು ನೋಡ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಈ ವಚನದ ಮೂಲಕ ಭಕ್ತಿಯನ್ನು ಲಾಭದ ಆಸೆಗೆ ಮೋಸದ ಕ್ರಿಯೆಗೆ ಬಳಸಿಕೊಂಡು ಹೆಸರು ಪಡೆಯುವವರಿದ್ದಾರೆ. ಹಾಗೆ ಮಾಡಿದರೆ ಅದರಿಂದ ಯಾವ ಲಾಭವೂ ಸಿಗಲಾರದೆಂಬ ಆಶಯವೂ ಇವರ ವಚನಗಳಲ್ಲಿದ್ದಾಗಿದೆ. ಯದ್ಭಾವ ತದ್ಭವತಿ ಎಂಬಂತೆ ಭಕ್ತನಾದವನ ಭಾವನೆಯು ಶುದ್ಧವಾಗಿದ್ದರೆ ಆತನ ಭಾಗ್ಯಕ್ಕೆ ಯಾವ ಕೊರತೆಯೂ ಇರಲಾರದು ಎಂಬ ಭಕ್ತಿ ಮಾರ್ಗವು ಜೀವನದ ಸನ್ಮಾರ್ಗದ ಕ್ರಮವೆಂದು ಭಾವಿಸಿ ಸಕಲ ಜೀವರಾಶಿಗಳಿಗೂ ಒಳಿತನ್ನು ಬಯಸಿ ಮಾಡುವ ಭಕ್ತಿಯು ಜೀವ ಚೈತನ್ಯದ ಶಕ್ತಿಯಾಗಿ ಜೀವನದ ಮುಕ್ತಿ ನೀಡುವಂತಾಗುತ್ತದೆ. ಎನ್ನ ತನು ನಿಮ್ಮ ಸೇವೆಯಲ್ಲಿ ಸವೆದು, ಎನ್ನ ಮನ ನಿಮ್ಮ ನೆನಹಿನಲ್ಲಿ ಸವೆದು, ಎನ್ನ ಅರಿವು ನಿಮ್ಮ ಘನದೊಳಗೆ ಸವೆದು, ನಿಶ್ಚಲ ನಿಜೈಕ್ಯವಾಗಿ ಬಸವಪ್ರಿಯ ಕೂಡಲ ಸಂಗಯ್ಯ ನಾನೀನೆಂಬುದು ಏನಾಯ್ತೆಂದರಿಯೇ. ಇಂತಹ ವಿಶಾಲವಾದ ನೆಲೆಯಲ್ಲಿ ಮೂಡಿಬಂದಿರುವ ಹಡಪದ ಅಪ್ಪಣ್ಣನವರ ವಚನಗಳನ್ನು ಓದಿದರೆ ವಚನ ಸಾಹಿತ್ಯವು ಶ್ರೀಮಂತಗೊಳ್ಳುತ್ತದೆ. ವಚನಗಳ ಸಾರ ಪಚನವಾಗಿ ಜೀವನದಲ್ಲಿ ಪ್ರಕಟವಾದರೆ ಸುಖ ಶಾಂತಿ ನೆಲೆಸಲು ಸಹಕಾರಿಯಾಗುತ್ತದೆ. ಹಡಪದ ಅಪ್ಪಣ್ಣನವರು ಭಕ್ತಿ ಭಂಡಾರಿ ಬಸವಣ್ಣನವರ ಕಾಯಕದ ನೆರಳಾಗಿ ಸತ್ಸಂಗದ ಫಲವಾಗಿ ಕಾಯದ ಶುದ್ಧಿಯನ್ನರಿತು ತನ್ನ ಸರ್ವಾಚಾರ ಸಂಪತ್ತುಗಳನ್ನು ಬಸವಣ್ಣನವರಲ್ಲಿ ಸಮರ್ಪಿಸಿ ನಿಜವಾಸಿಯಾಗಿದ್ದ ನಿಜ ಸುಖಿ ಶರಣರಾಗಿದ್ದಾರೆ. ಬಸವಣ್ಣನವರ ಅನುಯಾಯಿಗಳಾಗಿದ್ದ ಅಪ್ಪ ಅಪ್ಪಣ್ಣನವರ ಶಿವಾನುಭವದ ಮಹತ್ವ ಅವರ ಅಂತ್ಯಕಾಲದಲ್ಲಿ ಗೋಚರವಾಗುತ್ತೆ. ಅಂತ್ಯಕಾಲದಲ್ಲಿ ಕೂಡಲ ಸಂಗಮಕ್ಕೆ ಬಂದ ಬಸವಣ್ಣನವರು ತಾವು ಕೈ ಹಿಡಿದ ಧರ್ಮಪತ್ನಿ ನೀಲಾಂಬಿಕೆಯನ್ನು ಕರೆದು ತರುವಂತೆ ಒಡನಾಡಿಯಾದ ಅಪ್ಪಣ್ಣನವರನ್ನೇ ಕಳುಹಿಸಿದಾಗ ಬರೀ ಕೈಲಿ ಹಿಂತಿರುಗಿ ಬಂದು ನಿಜೇಷ್ಟ ಲಿಂಗದಲ್ಲಿಯೇ ಗುರು ಹಾಗೂ ಪತಿ ಬಸವಣ್ಣನವರ ಕಂಡು ಅದರಲ್ಲಿಯೇ ಸಮರಸಳಾದ ನೀಲಾಂಬಿಕೆಯ ರೀತಿಯನ್ನು ವರ್ಣಿಸುತ್ತಲೇ ತಾನು ನಿಜಲಿಂಗದಲ್ಲಿ ಐಕ್ಯನಾದ ನಿಜಸುಖಿ ಅಪ್ಪಣ್ಣನವರ ಜೀವನ ಶರಣರನ್ನ ಮರಣದಲ್ಲಿ ನೋಡು ಎಂಬ ಉಕ್ತಿಗೆ ಆದರ್ಶವಾಗಿದೆ. ನೀಲಾಂಬಿಕೆಯ ಸಮಾಧಿಯ ಬಳಿಯಲ್ಲೇ ಅಪ್ಪಣ್ಣನವರ ಸಮಾಧಿಯೂ ಕೂಡ ಇದೆ. ಇಂತಹ ಒಂದು ನಿಜಲಿಂಗಯೋಗಿ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವವನ್ನು ಪ್ರತಿ ವರ್ಷ ಕಡ್ಲಿಗರ ಹುಣ್ಣಿಮೆ ಎಂದು ನಿತ್ಯೋತ್ಸವವಾಗಿ ಆಚರಿಸಿ ಅವರ ವಚನಗಳಲ್ಲಿನ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಂಡರೆ ಇಡೀ ಮನುಕುಲವು ಮಹೋನ್ನತವಾಗುತ್ತದೆ ಅಲ್ಲವೇ ಸ್ನೇಹಿತರೆ? ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.